Voice of Kannadiga News, Pulse of the Public.
ತಾಲೂಕಿನ ತಮ್ಮಡಹಳ್ಳಿ ಗ್ರಾಮದಲ್ಲಿ ಗುಜ್ಜಮ್ಮತಾಯಿ ಕೊಂಡ ಹಾಗೂ ರಥೋತ್ಸವ ಸ್ಥಗಿತಗೊಂಡ ಹಿನ್ನೆಲೆಯಲ್ಲಿ ಗ್ರಾಮದ ಮಹಿಳೆ ಮೇಲೆ ದೇವರು ಬಂದು ಇದಕ್ಕೆ ಕಾರಣರಾದವರನ್ನು ಮೂರು ದಿನದಲ್ಲಿ ಮೂರು ಹೆಣ ಬೀಳುತ್ತೆ ಎಂದು ಹೇಳಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದೆ. ಗ್ರಾಮದಲ್ಲಿ ಸೋಮವಾರ ನಡೆಯಬೇಕಿದ್ದ ಶ್ರೀ ಗುಜ್ಜಮ್ಮತಾಯಿ ಕೊಂಡ ಹಾಗೂ ರಥೋತ್ಸವವು ಬಂಡಿ ಓಡಿಸುವ ವಿಚಾರವಾಗಿ ನಡೆದ ಗಲಾಟೆಯಲ್ಲಿ ಸ್ಥಗಿತಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಅದ್ಧೂರಿಯಾಗಿ ನಡೆಯಬೇಕಿದ್ದ ಜಾತ್ರೆಯು ನಿಂತು ಹೋಯಿತು. ಪರಿಣಾಮ ದೇವಸ್ಥಾನದ ಮುಂಭಾಗ ಕೊಂಡೋತ್ಸವ ನಡೆಸಲು ಇಟ್ಟಿದ್ದ ಸೌದೆ ಹಾಗೆ ಬಿದ್ದಿದ್ದು ರಥೋತ್ಸವ ಸಿದ್ಧವಾಗಿ ನಿಂತಿದೆ.
ತಾನಿ ನಾನೇ ತಾನಿ ತಂದಾನೋ ತಾನೇ ನಾನೇನೋ ಹೇ ತಂದಾನಿ ನಾನೇ ತಾನಿ ತಂದಾನೋ ತಾನೇ.
ಇದರಿಂದಾಗಿ ಕೊಂಡ ಹಾಯಲು ಮೂರು ದಿನದಿಂದ ಉಪವಾಸ ಇದ್ದ ಮಹಿಳೆ ಮೇಲೆ ಮಂಗಳವಾರ ರಾತ್ರಿ ದೇವರು ಬಂದು ನಾನೇ ಗುಜ್ಜಮ್ಮ ತಾಯಿ, ನನ್ನ ಕೊಂಡ, ನನ್ನ ಜಾತ್ರೆ, ನನ್ನ ರಥೋತ್ಸವ ಎಲ್ಲವನ್ನ ನಿಲ್ಲಿಸಿದ್ದಾರೆ, ನನಗೆ ಮೋಸ ಮಾಡಿದ್ದಾರೆ ಎಂದು ಹೇಳಿಕೊಂಡು ಓಡಾಡ್ತಿರೋದನ್ನ ಗ್ರಾಮಸ್ಥರು ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿದಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಿದೆ. ಅಲ್ಲದೆ ಅದರಲ್ಲಿ ಈ ಜಾತ್ರೆ ನಿಲ್ಲಿಸಿದವರ ಮನೆ ಮುರಿತೀನಿ, ಮುಂದಿನ ಮೂರು ದಿನಗಳಲ್ಲಿ ಮೂರು ಹೆಣ ಬೀಳುತ್ತೆ ಎಂದು ಶಾಪ ಹಾಕಿದ್ದಾರೆ.
ನೀ ಸ್ನಾನ ಮಾಡೋದ್ ನೋಡಿ ಯಾರಿಗೂ ಮುಟ್ಟಾಯ್ತು ಕಬ್ಬ, ಹಬ್ಬ ಮುಟ್ಟಾಯ್ತು. ಅವ್ವ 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 ಬಂಧಿಸ್ಬಿಟ್ಟಾರಕ್ಕವ್ವ, ನೀನು ಆಗಕ್ಕಾಗಲ್ಲ ಅವ್ವ, ಬಂಧಿಸ್ಬಿಟ್ಟಾರಕ್ಕವ್ವ. ಇಡೀ ನಾಡ್ ನಾಡ್ಗೆ ಬಿಡ್ಬೇಕು ನೀನೆಲ್ಲವಿ. ನಾನೇ ಗುಜ್ಜಮ್ ತಾಯಿ, ನನ್ ಕೊಂಡ, ನನ್ ಜಾತ್ರ, ನನ್ ಕನ್ನ ಕನ್ನಡಿ ಎಲ್ಲಾನು ನಿಲ್ಸಿವಿ. ನಿಲ್ಸಾರೆ, ನಿಲ್ಸಿದವ್ರ ಮನ ನಾವು ಮುರ್ದಿವಿ. ಇಡೀ ಇಡೀ ನಾಡಿಗೆಯ ಏ ಕೊಟ್ಟಾಯ್ತು.
ಕೊಡ್ಬೇಕು ಈಗ, ಕೊಡ್ಬೇಕು ಈಗ.
ಈಗ ಈಗ ಬಂತು. ಏ, ಭಯ ಇಲ್ಲ ಇದು. ನಿಮ್ದು ಭಯ ಇಲ್ಲ ನಮ್ಗ. ಯಾರ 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 ಫಸ್ಟ್ ಹೇಳು ಇಲ್ಲಿ. ನೀವು ಭಯ ಪಡ್ಬೇಡಿ. ಇಡೀ ಇಡೀ ನಾಡ್ಗೆ ಹಾಕಿ ಫೋಟೋ ತೆಗ್ದಾಕಿ ಪಕ್ಕ ಗುಜ್ಜಮ್ ತಾಯಿ ನಾನು ಪಕ್ಕ. ಸಾರಿ ಸಾರಿ ಹೇಳ್ತೀನಿ, ಸಾರಿ ಸಾರಿ ಹೇಳ್ತೀನಿ. ಫೋಟೋ ತೆಗೆದು ಇಡೀ ನಾಡ್ಗೆ ಹಾಕ್ಬೇಕು. ಮೂರ್ ದಿನಕ ಮೂರ್ ಎಣ ಬೀಳ್ಸಳ ಎಲ್ಲ ನೀವಿ ರೆಡಿ ಮಾಡ್ಬಿಟ್ಟು ಹಬ್ಬ ನಿಲ್ಸಾರ. ಆಗ ನನಗ್ ಮೋಸ ಮಾಡಾರ. ಇಡೀ ನಾಡೇ ನೋಡ್ಬೇಕು, ಯಾಕ್ ನಿಂತೋಯ್ತು, ಯಾರಿನ್ ನಿಂತೋಯ್ತು, ಯಾರ್ ಯಾನ್ ಮಾಡಿದ್ರು, ಯಾರ್ ನನ್ ಬಂಧಿಸಿದ್ರು ಎಲ್ಲ ನಿಮ್ಗೆ ಗೊತ್ತಾಗಬೇಕು. ನೀವೇ ಇಡೀ ಇಡೀ ದೇಶಕ್ಕೆ ಗೊತ್ತಾಗಂಗ್ ಮಾಡ್ಬೇಕು. ನಾ ನಿಮಗ್ ಕೈ ಮುಗಿತೀನಿ, ನೀವು ಮುಗಿಬೇಕು. ಈಗ ನಾನೇ ನಿಮಗ್ ಮುಗಿತೀನಿ, ಎಲ್ಲಾರ್ಗು ಮುಗಿತೀನಿ, ಎಲ್ರಿಗೂ ಮುಗಿತೀನಿ, ಎಲ್ರಿಗೂ ಮುಗಿತೀನಿ, ಮುಗಿತೀನಿ. ಈಗಾಯ್ತು. ಈಗ ಮೂರ್ ಎಣ ಹೋಗವ, ಈಗ ಮೂರ್ ಎಣ ಬಿದ್ದೋಯ್ತು, ಮೂರ್ ಎಣ ಬಿದ್ದೋಯ್ತು. ಯಾರ್ಗೆ ಅಂತ ಗೊತ್ತಾ? ಗೊತ್ತಿಲ್ಲ ಅಲ್ವಾ?
ವರದಿ Anil Kumar Gulipura, Voice Of Kannadiga News, Chamarajanagar ಜಿಲ್ಲೆ, ಚಾಮರಾಜನಗರ.